ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ನಮಸ್ಕಾರ ಎಲ್ರಿಗೂ ಸ್ವಾಗತ ಮತ್ತೊಂದು ಹೊಸ ದೆವ್ವದ ಕಥೆಯೊಂದಿಗೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಕಥೆನ ಪೂರ್ತಿಯಾಗಿ ಕೇಳಿ, ಆಮೇಲೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಇವಾಗ ಕತೆ ಕಡೆ ಬರೋಣ. ಸೊ ಈ ಒಂದು ಕತೆ ಆ್ಯಕ್ಚುಲಿ ಆಗಿರೋದು ಬಂದ್ಬಿಟ್ಟು ಈ ಒಂದು ಮಂಗಳೂರಲ್ಲಿ ಇರುವಂತಹ ಒಂದು ಹಾಸ್ಟೆಲ್. ಅಂದರೆ ಮಂಗಳೂರು ಅಂದರೆ ತೀರಾ ಮಂಗಳೂರಲ್ಲ, ಮಂಗಳೂರಿಗೆ ಹತ್ತಿರ ಇರುವಂತಹ ಒಂದು ಜಾಗ. ಸೊ ಅಲ್ಲಿ ಒಂದು ಹಾಸ್ಟೆಲ್ ಇದೆ. ಈ ಒಂದು ಹಾಸ್ಟೆಲಲ್ಲಿ ಆಗಿರುವಂತಹ ಘಟನೆ. ಸೊ ಈ ಒಂದು ಘಟನೆನ ನಮಗೆ ತಿಳಿಸ್ಕೊಟ್ಟಿರೋ ಹೆಸರು ಬಂದ್ಬಿಟ್ಟು ಸಾತ್ವಿಕ್ ಅಂತ ಹೇಳಿ. ಇವರು ಅದೇ ಹಾಸ್ಟೆಲ್ನಲ್ಲಿ ವಾಸವಾಗಿದ್ದಂಥವ್ರು. ಸೊ ಸಾತ್ವಿಕ್ ಮೂಲತಃ ಬಂದ್ಬಿಟ್ಟು ಬೆಂಗಳೂರಿನವರು. ಬೆಂಗಳೂರಿಂದ ಮಂಗಳೂರಿಗೆ ಹೈಯರ್ ಸ್ಟಡೀಸ್ ಮಾಡೋದಕ್ಕೆ ಅಂತ ಹಾಸ್ಟೆಲಲ್ಲೇ ಉಳ್ಕೊಂಡು ಅಲ್ಲೇ ಅವರ ತರಬೇತಿನ ಕೂಡ ನಡೆಸ್ತಿರುವಂಥದ್ದು. ಸೊ ಇವ್ರಿಗೆ ಒಂದು ಸ್ನೇಹಿತರ ಗುಂಪು ಕೂಡ ಇರುತ್ತೆ. ಆ ಒಂದು ರೂಮ್ಮೇಟ್ಸ್ ಅಂದರೆ ಒಂದು ರೂಮಲ್ಲಿ 3 ಜನ ಅಥವಾ 4 ಜನ ಇರ್ತಾರಲ್ಲ, ಸೊ ಅದೇ ಥರ ಇವ್ರ ರೂಮಲ್ಲೂ ಕೂಡ ಇವ್ರನ್ನ ಸೇರಿಸಿ 4 ಜನ ಇರುವಂಥದ್ದು. ಮಿಕ್ಕ 3 ಹೆಸರುಗಳನ್ನ ಇಲ್ಲಿ ಅವರು ತಿಳಿಸಿಲ್ಲ. ಸೊ ನೀವೇ ನಿಮ್ಗೆ ಇಷ್ಟ ಬಂದಿರುವಂಥ ಒಂದು ಹೆಸರುಗಳನ್ನ ಯೂಸ್ ಮಾಡ್ಕೊಬೋದು. ಬಟ್ ಸಾತ್ವಿಕ್ ಅವಳು ಹೇಳಿರೋ ಪ್ರಕಾರ ಆ ಒಂದು ಹಾಸ್ಟೆಲ್ ಏನಿದೆಯಲ್ಲ ತುಂಬಾ ದೂರ ಇರುವಂಥದ್ದು ಊರಿಂದ. ಬಟ್ ಅದು ಅವರ ಕಾಲೇಜ್ಗೆ ಕೂಡ ಸ್ವಲ್ಪ ದೂರ ಇರುವಂಥದ್ದು. ಆದರೂ ಏನು ಮಾಡೋಕ್ಕಾಗಲ್ಲ, ಅಲ್ಲೆಲ್ಲೂ ಮೇನ್ ಸಿಟಿ ಒಳಗಡೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂತ ಹೇಳಿ ಈ ಒಂದು ಹಾಸ್ಟೆಲ್ನಲ್ಲಿ ವಾಸವಾಗಿರ್ತಾರೆ. ವಾಸವಾಗಿದ್ದಾಗಲೇ ಸಾತ್ವಿಕ್ ಹಾಗೆ ಅವರ ರೂಮ್ಮೇಟ್ಸ್ ಎಲ್ರಿಗೂ ಕೂಡ ಒಂಥರ ತಲೆಯಲ್ಲಿ ನೆಗೆಟಿವ್ ಫೀಲ್ಸ್ ಬರೋದಕ್ಕೆ ಶುರು ಆಗುತ್ತೆ. ಸೊ ಅವ್ರು ಅಂದ್ಕೊತಾರೆ, ಬಿಡು ಜಾಗ ಬದಲಾಗಿದೆ ಅಂತ ಹೇಳಿ. ಸ್ಟಾರ್ಟಿಂಗಲ್ಲೇ ಆ ಒಂದು ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡಿಕೊಂಡು ಒಳಗೆ ಹೋಗ್ಬೇಕಾದ್ರೆ ಒಂಥರ ನೆಗೆಟಿವ್ ಫೀಲ್ ಶುರು ಆಗ್ತಿತ್ತು. ಬಟ್ ಇಲ್ಲಿ ಇನ್ನೊಂದು ವಿಷಯ ಯೋಚನೆ ಮಾಡಬೇಕಾಗಿರೋದು, ಆ ಒಂದು ಹಾಸ್ಟೆಲ್ನಲ್ಲಿ ಇದ್ದಂತಹ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಕೇವಲ 60 ಜನ ಮಾತ್ರ. ಒಂದು ದೊಡ್ಡ ಬಿಲ್ಡಿಂಗಲ್ಲಿ ಕೇವಲ 60 ಜನ ಮಾತ್ರ ಇರುವಂಥದ್ದು. ಸರಿ ಬಿಡು, ಹೇಗೋ ಸಿಕ್ಕಿದ್ದಿಲ್ಲ ಅಂತ ಹೇಳಿ ಅವರು ಕೂಡ ಸುಮ್ಮನಾಗ್ತಾರೆ. ಬಟ್ ಆ ಒಂದು 60 ಜನರು ಕೂಡ ಅವ್ರವ್ರ ಗುಂಪನ್ನ ಮಾಡಿಕೊಂಡು ಬರೀ ಆ ಒಂದು ಗುಂಪಲ್ಲಿ ಮಾತ್ರ ಮಾತಾಡ್ತಿರ್ತಾರೆ, ಮತ್ತೊಬ್ಬರು ಇನ್ನೊಬ್ಬರ ಜೊತೆ ಸೇರೋದಕ್ಕೆ ಕೂಡ ಹೋಗೋದಿಲ್ಲ. ಸೊ ಆ ಒಂದು ಹಾಸ್ಟೆಲ್ ನೋಡ್ಕೊಳ್ಳೋದಕ್ಕೆ ಒಬ್ಬ ವಾಚ್ಮ್ಯಾನ್ ಹಾಗೆ 3 ಜನ ವಾರ್ಡನ್ಗಳಿರ್ತಾರೆ. 60 ಜನ ನೋಡ್ಕೊಳ್ಳೋಕ್ಕೆ 3 ಜನ ವಾರ್ಡನ್ ಏನಕ್ಕೆ ಬೇಕು ಅಂತ ಗೊತ್ತಿಲ್ಲ, ಬಟ್ ಆದರೂ ಕೂಡ 3 ಜನ ಇರ್ತಾರೆ. ಕೇವಲ ಗ್ರೌಂಡ್ ಫ್ಲೋರ್ನಲ್ಲಿ ಮಾತ್ರ ಫಿಲ್ ಆಗಿರುತ್ತೆ, ಮಿಕ್ಕಂತಹ 4 ಫ್ಲೋರ್ಗಳು ಖಾಲಿ ಇರುತ್ತೆ. ಸರಿ ಅಂತ ಹೇಳಿ ಮೊದಲೇ ನೆಗೆಟಿವ್ ಫೀಲ್ಸ್ ಇವ್ರಿಗೆ ಕಾಣಿಸ್ತಿತ್ತು, ಒಂಥರ ಅವರ ತಲೆಗೆ ಬಂದುಬಿಡ್ತಿತ್ತು. ಸರಿ, ಇವರು ಇವ್ರ ಫ್ರೆಂಡ್ಸ್ ಎಲ್ಲ ಒಂದು ಪ್ಲ್ಯಾನ್ ಮಾಡಿಕೊಂಡು ಮೋಜು ಮಸ್ತಿ ಮಾಡೋಣ ಅಂತ ಹೇಳಿ ಬ್ಯಾಗ್ ಒಳಗಡೆ ಡ್ರಿಂಕ್ಸ್ನ ತಗೊಂಡು ಹೇಗಿದ್ರು ವಾರ್ಡನ್ಗಳು ಆಚೆ ಹೋಗ್ತಾರೆ. ಆ ಸಮಯ ನೋಡ್ಕೊಂಡು ನಾವು ಏನಕ್ಕೆ ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟು ಒಂದು ಕಡೆ ಮುಗಿಸ್ಬಿಟ್ಟು ನಂತರ ಬಾಟ್ಲನ್ನೆಲ್ಲ ಅಲ್ಲೇ ಕಟ್ಟಿಟ್ಬಿಟ್ಟು ಕೆಳಗೆ ಬರಬಾರ್ದು. ಯಾಕೆ ಅಂತಂದರೆ ವಾರ್ಡನ್ಗಳು ಹೆಂಗಿದ್ರು ಕೂಡ ಮೇಲೆ ಹೋಗಲ್ಲ ಅಂತ ಗೊತ್ತಿರುತ್ತೆ ಅವ್ರಿಗೆ. ಸೊ ಅದನ್ನೇ ಒಂದು ಚಾನ್ಸ್ನ ತಗೊಂಡು ಮೇಲೆ ಹೋಗಿ ಎಲ್ಲನೂ ಮುಗಿಸ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊತಾರೆ. ಬರೀ ಇವ್ರು 4 ಜನ ಮಾತ್ರ, ಇವ್ರ ರೂಮ್ಮೇಟ್ಸ್ ಮಾತ್ರ. Because ಇವರು ಬೇರೊಬ್ಬ ರೂಮ್ಮೇಟ್ ಜೊತೆ ಮಾತಾಡ್ತಾನೆ ಇರಲ್ಲ, ಹಾಗೆ ಬೇರೆ ರೂಮಲ್ಲಿ ವಾಸವಾಗಿರೋರು ಕೂಡ ಇವ್ರ ಹತ್ರನೂ ಕೂಡ ಮಾತಾಡ್ತಿರಲ್ಲ. ಸೊ ಇರೋ 60 ಜನ ನೋಡ್ಕೊಳ್ಳೋಕ್ಕೆ 3 ಜನ ವಾರ್ಡನ್ಗಳು ಏನಕ್ಕೆ ಬೇಕು ಅಂತಲೂ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಬಿಡು ಅಂತ ಹೇಳಿ ಒಂದು ವಾರ ಕಳೆಯುತ್ತೆ. ನಂತರ ಮೇಲೋಗಿ ಫಸ್ಟ್ ಫ್ಲೋರ್ಗೆ ಹೋಗಿ ಮುಗಿಸ್ಕೊಂಬರೋಣ ಅಂತ ಹೇಳಿ ಬಾಟ್ಲುಗಳನ್ನೆಲ್ಲ ತೊಗೊಂಡು ಹೋಗಿ ಕುಡಿತಿರ್ಬೇಕಾದ್ರೆ ಅವ್ರಿಗೆ ಫಸ್ಟ್ ಫ್ಲೋರಲ್ಲಿ ಒಂದು ರೂಮಿಂದ ಶಬ್ದ ಬರ್ತಾರೆ, ಅವ್ರಿಗೆ ಶಬ್ದ ಕೇಳಿಸುತ್ತೆ. ಸೊ ಆ ರೂಮಲ್ಲಿ ಏನೋ ಶಬ್ದ ಬರ್ತಿದೆಯಲ್ಲ, ಮೋಸ್ಟ್ಲಿ ಹೆಗ್ಣನೋ ಇಲ್ಲ ಯಾವುದೋ ಒಂದು ಪಕ್ಷಿನೋ ಹೋಗಿ ಸೇರ್ಕೊಂಡಿರ್ಬೇಕು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. Because ಆ ಒಂದು ರೂಮ್ನ ಕಿಟಕಿ ಐತಲ್ಲ, ಅದು ಓಪನ್ ಇರುತ್ತೆ. ಸರಿ ಅಂತ ಹೇಳಿ ಅವರು ಕೂಡ ಅದ್ರ ಬಗ್ಗೆ ಗಮನ ಕೊಡ್ದಲೆ ಅವ್ರು ಕುಡಿಯೋದನ್ನ ಮುಂದುವರಿಸ್ತಾರೆ. ಸೊ ಆ ಒಂದು ರೂಮ್ನಲ್ಲಿ ಬರ್ತಿರೋಂತಹ ಶಬ್ದದಲ್ಲಿ ಒಂದು ಚಿಕ್ಕದಾಗಿ ಧ್ವನಿ ಕೇಳಿ ಬರುತ್ತೆ ಅವ್ರಿಗೆ, ಎಲ್ಲಿಂದ ನನ್ನನ್ನು ಬಿಡಿಸಿ ಅಂತ. ಸೊ ಅವ್ರಿಗೆಲ್ರಿಗೂ ಕೂಡ, ಅಂದರೆ ಆ 4 ಜನಕ್ಕೂ ಕೂಡ ಇಲ್ಲಿ ಯಾರೋ ಇರಬೇಕು, ಹೋಗಿ ನೋಡೋಣ ಅಂತ ಹೇಳಿ ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ಹೋಗಿ ಆ ಒಂದು ಕಿಟಕಿಯಿಂದ ಟಾರ್ಚ್ನ ಬಿಟ್ಟು ನೋಡ್ತಾರೆ. ಅಲ್ಲಿ ಯಾರೂ ಕೂಡ ಇರೋದಿಲ್ಲ. ಬಟ್ ಹತ್ತಿರ ಹೋಗಿ ಟಾರ್ಚ್ ಬಿಟ್ಟು ನೋಡ್ತಿದ್ದಂಗೆ ಕೆಟ್ಟದಾಗಿರುವಂತಹ ವಾಸನೆ ಬಂದು ಮೂಗಿಗೆ ಹೊಡೆಯುತ್ತೆ. ಆ ವಾಸನೆಯಿಂದ ಅವ್ರಿಗೆ ಉಸಿರಾಡೋದಕ್ಕೆ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದೇನು ಈ ಥರ ಕೆಟ್ಟದಾಗಿ ವಾಸನೆ ಬರ್ತಿದೆಯಲ್ಲ, ರೂಮ್ನ ಕ್ಲೀನ್ ಮಾಡಿ ಎಷ್ಟು ದಿನ ಆಯಿತು, ಕಸ ಹೊಡೆದು ಅದೇನೇನು ಸತ್ತು ಬಿದ್ದಿದೆಯೋ ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಕೆಳಗೆ ಬಂದು ನಂತರ ಬೆಳಗ್ಗೆ ಆ ಒಂದು ಬಾಟ್ಲುಗಳನ್ನೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಒಂದು ಬ್ಯಾಗಲ್ಲಿ ಹಾಕೊಂಬಂದು ಎಸ್ಬಿಡ್ತಾರೆ. ಸರಿ ಅಂತ ಹೇಳಿ ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ಫಸ್ಟು ವಾರ್ಡನ್ ಹತ್ರ ಹೋಗಿ ಮಾತಾಡಿದ್ರೆ ಬೇಡ, ವಾಚ್ಮನ್ನ ಹೋಗಿ ಮಾತಾಡೋಣ ಅಂದ್ಕೊಂಡು 4 ಜನರು ಕೂಡ ಹೋಗಿ ಮಾತಾಡ್ತಾರೆ. ನಾವು ಫಸ್ಟ್ ಫ್ಲೋರಿಂದ ಏನೋ ಒಂಥರ ಶಬ್ದ ಬರ್ತಿತ್ತು, ಸೊ ಅಲ್ಲಿ ಯಾರಾದರೂ ಇದಾರ ಅಂತ ಇಲ್ಲಿ ಕೇಳ್ತಾರೆ. ಅದಕ್ಕೆ ವಾಚ್ಮ್ಯಾನ್, ನಿಮ್ಗೆ ಅವೆಲ್ಲ ಬೇಡದಿರೋ ವಿಷಯ, ಸುಮ್ಮನೆ ನಿಮ್ಮ ಓದು ನಿಮ್ಮ ಸ್ಟಡೀಸ್ ನೋಡ್ಕೊಂಡು ಹೋಗಿ ಅಂತ ಹೇಳಿ ಗದರ್ತಾನೆ. ಇದನ್ನು ನೋಡಿ ಅವ್ರಿಗೆ ಸ್ವಲ್ಪ ವಿಚಿತ್ರ ಅನಿಸಿ ಸ್ವಲ್ಪ ಕೋಪ ಕೂಡ ಬರುತ್ತೆ. ಕೇಳಿದ್ದಕ್ಕೆ ಉತ್ತರ ಕೊಡಯ್ಯ ಅಂತ ಅಂದರೆ ನೀನೇನು ನಮ್ಮನ್ನೇ ಗದರ್ತಾ ಇದೀಯ ಅಂತ ಹೇಳಿ ಅವರು ಕೂಡ ಜೋರು ಮಾಡ್ತಾರೆ. ಸರಿ ಅಂತ ಹೇಳಿ ವಾಚ್ಮ್ಯಾನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಅಲ್ಲಿಂದ ಹೋಗ್ಬಿಡ್ತಾರೆ.
ಸೊ ಇದು ಈ ನಾಲ್ಕು ಜನಕ್ಕೆ ಮಾತ್ರ ಆಗಿದೆ ಅಂತ ಅಂದ್ಕೊಂಡು ಅವರು ಸುಮ್ಮನೆ ಆಗಿರ್ತಾರೆ. ಬಟ್ ಅದೇ ಸಮಯದಲ್ಲಿ ಬೇರೆ ಒಬ್ಬ ಅದೇ ಫ್ಲೋರಲ್ಲಿರುವಂತಹ ಮತ್ತೊಂದು ಗುಂಪು ಅದಕ್ಕೆ ಬರ್ತಾರೆ. ಆವಾಗ ಅಚಾನಕ್ಕಾಗಿ ಕೇಳ್ತಾರೆ ಆ ಒಂದು ಗುಂಪು ಹತ್ರ, ಅಲ್ಲಿ ಫಸ್ಟ್ ಫ್ಲೋರ್ ಯಾರಾದರೂ ಇದ್ದಾರಾ, ನಮ್ಗೆ ನೋಡಿದಾಗ ಯಾರೋ ಒಂಥರ ಎಲ್ಲಿಂದ ನನ್ನ ಬಿಡಿಸಿ ಅಂತ ಹೇಳಿ ಒಂದು ವಾಯ್ಸ್ ಕೇಳಿಸ್ತು, ನೀವು ಯಾರಾದರೂ ಫಸ್ಟ್ ಫ್ಲೋರ್ಗೆ ವಿಸಿಟ್ ಮಾಡಿ ಅಂತ ಕೇಳಿದಾಗ ಆವಾಗ ಗೊತ್ತಾಗುವಂಥ ವಿಷಯನೇ, ಅಲ್ಲಿರುವಂತಹ 60 ಜನ ಸ್ಟೂಡೆಂಟ್ಸ್ ಇದ್ದಾರಲ್ಲ, ಅದರಲ್ಲಿ ಅರ್ಧಕ್ಕರ್ಧ ಜನಗಳಿಗೆ ಆ ವಿಷಯದ ಬಗ್ಗೆ ಗೊತ್ತಿರೋದಿಲ್ಲ. ಮಿಕ್ಕಂತಹ ಅರ್ಧ ಜನಗಳಿಗೆ ಅವರವರೇ ಊಹೆ ಮಾಡಿಕೊಂಡು ಸುಮ್ಮನೆ ಆಗಿರ್ತಾರೆ. ಸೊ ಆ ಊಹೆ ಪ್ರಕಾರ ಏನಪ್ಪ ಅಂತಂದರೆ, ಆ ರೂಮಲ್ಲಿ ಅಥವಾ ಅದಕ್ಕಿಂತ ಮೇಲ್ಗಡೆ ರೂಮಲ್ಲಿ ಏನೋ ಕೆಟ್ಟ ಘಟನೆಗಳು ನಡೆದಿರಬೇಕು, ಅದಕ್ಕಾಗಿ ಅಲ್ಲಿ ಆವಾಗವಾಗ ಶಬ್ದಗಳು ಕೇಳಿ ಬರುತ್ತೆ ಅಂತ ಹೇಳಿ ಅವರು ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಹೇಳಿ ಅಲ್ಲಿ ಬಾಯಿ ಬಿಡ್ತಾರೆ. ಸೊ ಇದನ್ನು ಗಮನಿಸಂಥ ಇಬ್ಬರು, ಅಂದರೆ ಆ ಗುಂಪು ಈ ಗುಂಪು ಇಬ್ಬರು ಕೂಡ ತಿಳ್ಕೊಂಡು ವಾರ್ಡನ್ ಹತ್ರ ಮಾತಾಡಿ ಸತ್ಯ ಏನು ಅಂತ ತಿಳ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾರೆ. ಒಬ್ಬ ವಾರ್ಡನ್ ಹತ್ರ ಮಾತಾಡಿಸಿದಾಗ ಅವನು ಕೂಡ ಸೇಮ್ ವಾಚ್ಮ್ಯಾನ್ ಗದರ್ದಾಗೆ ಗದರ್ಬಿಟ್ಟು ಕಳಿಸ್ಬಿಡ್ತಾನೆ. ಮತ್ತೊಬ್ಬರ ಹತ್ರ ಹೋಗಿ ಕೇಳಿದಾಗ ಅವರು ಕೂಡ ಗದರಿ ವಾಪಸ್ ಕಳಿಸ್ತಾರೆ. ಮೂರನೇ ವಾರ್ಡನ್ಗೆ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಕೇಳಿದಾಗ ವಿಷಯ ಬಾಯಿ ಬಿಡುವಂಥದ್ದು, ಮೇಲ್ಗಡೆ ರೂಮಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಸ್ಟೂಡೆಂಟ್ ಮಾರ್ಕ್ಸ್ ಕಮ್ಮಿ ಬಂತು ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ರೂಮಲ್ಲಿ ನೇಣಾಕೊಂಡು ಸತ್ತೋಗಿದ್ದ. ಈಗಲೂ ಕೂಡ ಅವನ ಆತ್ಮ ಅಲ್ಲೇ ಹೋಗೋರು ಬರೋರಿಗೆಲ್ಲ ತೊಂದರೆ ಕೊಡ್ತಿರುತ್ತೆ. ಆದ್ದರಿಂದ ಫಸ್ಟ್ ಫ್ಲೋರಿಂದ ಪೂರ್ತಿ ಮೇಲ್ಗಡೆವರೆಗೂ ನಾವು ಕ್ಲೋಸ್ ಮಾಡಿದ್ದೀವಿ, ಬರೀ ಕೆಳಗಡೆ ಮಾತ್ರ ಸ್ಟೂಡೆಂಟ್ಸ್ಗಳಿಗೆ ಅಲೋ ಮಾಡಿದ್ದೀವಿ ಅಂತ ಹೇಳಿ ಬಾಯಿ ಬಿಡ್ತಾನೆ. ಸೊ ಇದು ಆಗಿರುವಂತಹ ಒಂದು ನೈಜ ಘಟನೆ. ಸೊ ಅವ್ರ ಮೊದಲೇ ನೆಗೆಟಿವ್ ಫೀಲ್ ವೈಬ್ ಹೊಡೀತು ಅಂತ ಹೇಳಿರುವಂಥದ್ದು ಇದಕ್ಕೋಸ್ಕರನೇ. ಸೊ ಸಿಗೋಣ ಮತ್ತೊಂದು ಕಥೆಯೊಂದಿಗೆ. ಅಲ್ಲಿವರೆಗೂ take care, good bye friends.